ಎಲ್ಲರಿಗೂ ಒಳ್ಳೆಯದಾಗಲಿ.
ಇಲ್ಲ, ಒಳಗೆ ಹೋಗುವಾಗ ಅದ ಕಳೆ ಇತ್ತು ಮುಖದಾಗ, ಹೊರಗೆ ಬಂದ್ಕೊಂಡು ಅದ ಕಳೆ ಅದ. ಏನು ರಹಸ್ಯ ಇದು ನಮ್ಗೆ ಅರ್ಥ ಆಗಲಿಲ್ಲ. ಏನದ ಹಸನ್ ಮುಖ ಎಂದು ಒಂದು ಕಡೆ ಯಾವುದೋ ಬೇಸರ ಭಾವನೆನೂ ನೋಡಲಿಲ್ಲ ನಾವು. ಏನು ವಿಶೇಷ?
ಹಂಗಂತೀರ?
ಹಾಂ.
ನೋಡೋರ ದೃಷ್ಟಿಯಲ್ಲಿ ಅದು ಹಾಗೆ ಕಾಣಿಸುತ್ತೆ ಅಂತ ಕಾಣಿಸುತ್ತೆ. ನೀವು ಆ ದೃಷ್ಟಿಯಲ್ಲಿ ನೋಡ್ತಿದ್ರೆ ಹಂಗೆ ಕಾಣಿಸ್ತದೆ.
ಏನು ಪುಸ್ತಕದ್ದು ಭಾಳ ಬರ್ದಿರ್ತಪ್ಪ ಅಲ್ಲೆಲ್ಲ? ಹಾಂ.
ನಾವು ಪುಸ್ತಕಗಳನ್ನು ಭಾಳ ಓದಿದ್ವಿ ಅಲ್ಲಿ.
ಹಾಂ.
ಮೊದಲನೇ ಒಂದು ಸಂದರ್ಭದಲ್ಲಿ 250 ಪುಸ್ತಕಗಳನ್ನು ಓದಿದ್ವಿ.
ಹಾಂ.
ಈ ಸಾರಿ ಒಂದು 150 ಪುಸ್ತಕಗಳಾದರೂ ಸಹ ಓದಿದ್ದೀವಿ ಅನ್ನುವಂಥ ಒಂದು ವಿಶ್ವಾಸ ಇದೆ. ಜ್ಞಾನ ಸಂಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ನಾವುಗಳು ಅಲ್ಲಿ ಸಮಯವನ್ನು ಸದುಪಯೋಗ ಮಾಡಿಕೊಂಡ್ವಿ.
ಹಾಂ. ಬುಕ್ಕದ್ದು ಬರ್ದಿರಪ್ಪ ಯಾವ್ದಾರ?
ಹಾಂ, ಒಂದು 4-5 ಪುಸ್ತಕಗಳನ್ನು ಬರೆದಿದ್ದೀವಿ.
ಹಾಂ ಹಾಂ.
ಇಲ್ಲಿ ಎಲ್ಲಿ ವಾಸ್ತವ್ಯ ಮಾಡ್ತಾರೆ?
ಏನಾರು
ಹಾಂ,
ಇಲ್ಲಿ ವಾಸ್ತವ್ಯ ಎಲ್ಲಿ ಮಾಡ್ತಾರೆ?
ಇಲ್ಲಿ ಶಿವಯೋಗ ಆಶ್ರಮದಲ್ಲಿ.
ಭಕ್ತರ ಭೇಟಿಗೆ ಅವಕಾಶ ಇದೆ ಸರ್?
ಹಾಂ, ಬರ್ಬೋದು, ಏನು ತೊಂದರೆ ಇಲ್ಲ. ಭಕ್ತರಿಗೋಸ್ಕರವಾಗಿ ನಾವಿರೋದಲ್ಲ.
ಇದು
ಹೊಸ ಬುಕ್ ಬರ್ದಿರೋ ಬಗ್ಗೆ, ಹೊಸದಾಗಿ ಬುಕ್ ಬರ್ದಿರಿ ಅಂತ ಯಾವ
ಹ್ಞೂ,
ಯಾವುದ್ರ ಬಗ್ಗೆ?
ಬಗ್ಗೆ, ಯಾವ ವಿಷಯದ ಮೇಲೆ ಬರ್ತದೆ?
ಅವು ಬೇರೆ ಬೇರೆ ವಿಚಾರಗಳಿದ್ದಾವೆ. ಎಲ್ಲ ಐದು ಪುಸ್ತಕಗಳನ್ನು ಒಂದೇ ಸರ್ತಿ ಬಿಡುಗಡೆ ಮಾಡ್ತೀವಿ.
ಒಂದು ಒಂದು ಮಟ್ಟಿಗೆ ಒಂದು ಜಯ, ಮೊದಲನೇ ಜಯ ಅಂತ ಅನಿಸ್ತದೆ ಮುಂದೆ ಎಲ್ಲ ಬಿಡುಗಡೆ ಎಲ್ಲ.
ಹ್ಞೂ ಹ್ಞೂ, ನಿಮ್ಮ ಭಾವನೆ ದೊಡ್ಡದು.
ಮುರುಘಾ ಮಠದಲ್ಲಿ ದಸರಾ ಉತ್ಸವ ಈಗ
ಹಾಂ,
ನೀವಿಲ್ದೇನೆ ಮುರುಘಾ ಮಠದಲ್ಲಿ ದಸರಾ ಉತ್ಸವ
ನಡೀಲಿ ನಡೀಲಿ ನಡೀಲಿ. ಯಾವ್ಯಾವ ಕಾಲಕ್ಕೆ ಏನೇನು ಆಗ್ಬೇಕು ಅದು ಆಗ್ಬೇಕು.
ಸ್ವಾಮೀಜಿ, ಯಾವ ಥರ ಫೇಸ್ ಮಾಡಿದ್ರಿ ಇದನ್ನ?
ಹಾಂ,
ಯಾವ ಥರ ಫೇಸ್ ಮಾಡಿದ್ರಿ
ಸನ್ನಿವೇಶಗಳು?
ಧೈರ್ಯ, ಸ್ಥೈರ್ಯ, ಸಹನೆ.
ಸಡನ್ ಆಗಿ ಬಂದಿರೋ ಆರೋಪ ಇದು?
ಹ್ಞೂ, ಸ್ವಾಮಿಗಳಿಗೆ, ಸಂತರಿಗೆ ಬಹಳ ಮುಖ್ಯವಾಗಿ ಸಹನೆ ಇರಬೇಕಲ್ಲ. ಆ ಸಹನೆಯಿಂದ ಎಂಥ ದೊಡ್ಡ ಒಂದು ಕುತ್ತನ್ನಾದರೂ ಸಹಿಸ್ಬೋದು, ಆಪತ್ತನ್ನಾದರೂ ಕೂಡ ಸಹಿಸ್ಬೋದು. ನಮ್ಮ ಶರಣರು, ಸ್ವಾಮಿಗಳು, ಸಂತರ ಒಂದು ಪ್ರಬಲವಾದ ಅಸ್ತ್ರ ಅಂದರೆ ಸಹನೆ. ಇದು ಅಖಂಡವಾಗಿರುವಂಥ ಸಹನೆಯಿಂದ ಎಂಥದನ್ನು ಬೇಕಾದರೂ ಸಹ ಸಹನೆ ಮಾಡ್ಬೋದು, ಎಂಥದನ್ನು ಬೇಕಾದರೂ ನಾವು ಗೆಲ್ಲಬಹುದು ಅಂತ ಒಂದು ಸಹನೆ ನಮಗೆ ಬೇಕು.
ಎಂಥ ಆರೋಪ ಆದರೂ ಸಹಿಸ್ಕೋಬೋದು, ಇಂಥ ತೇಜೋವಧೆ ಆಗುವಂಥ ಆರೋಪಗಳು ಇರ್ತಾವಲ್ಲ ಬುದ್ಧಿ, ಅದಕ್ಕೆ ಯಾವ
ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ ಸ್ವಾಮಿ.
ಬೇರೆದ್ರಾಗೆಲ್ಲ ಸಹನೆಯನ್ನು ತಂದ್ಕೊತೀವಿ ಅಂದರೆ ಅಂಥದ್ರಾಗೂ ನಾವು ಸಹನೆಯನ್ನು ತಂದ್ಕೋಬೇಕು.
ಪ್ರಕರಣದಲ್ಲಿ ಜಯ ಸಿಗುತ್ತೆ ಅನ್ನೋ ವಿಶ್ವಾಸ ಇದೆ.
ಹ್ಞೂ ಹಾಂ
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ ಇದೆ.
ಹಾಂ
ಈ ಪ್ರಕರಣದಲ್ಲಿ ಜಯ ಸಿಗೋ ವಿಶ್ವಾಸ.
ಹಾಂ, ಸತ್ಯಕ್ಕೆ ಜಯ ಸಿಗಬಹುದು ಅಂತ ನಿರೀಕ್ಷೆ ಇದೆ.
ಸತ್ಯಕ್ಕೆ ಜಯ.
ಅದು ಮುಂದುವರಿತಾ ಇದೆ. ಈಗ ನಡೀತಾ ಇರೋದ್ರಿಂದ ನಾವೆಲ್ಲ ಹೇಳಲಿಕ್ಕಾಗೋದಿಲ್ಲ ಅದು.